ನಮಸ್ತೆ ಎಲ್ಲರಿಗೂ, ಸ್ವರ ಸಾಹಿತ್ಯಾಂಕಣಕ್ಕೆ ಸ್ವಾಗತ. ನಾನು ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರ ಅಣ್ಣನ ನೆನಪು ಓದ್ತಾ ಇದ್ದೇನೆ. ಅಧ್ಯಾಯ ಹದಿನೆಂಟು, ದಂತವಾದ್ಯ. ಸಂಗೀತದ ಹಿನ್ನೆಲೆಯೇ ಇಲ್ಲದೆ ಇದ್ದಕ್ಕಿದ್ದಂತೆ ಸಂಗೀತ ಕಲಿಯಲು ಹೊರಟ ನನ್ನನ್ನು, ಶಾಮಣ್ಣನನ್ನು ಅಣ್ಣ ಪ್ರೋತ್ಸಾಹಿಸಲೂ ಇಲ್ಲ, ನಿರುತ್ಸಾಹಗೊಳಿಸಲೂ ಇಲ್ಲ. ನಾವು ಕಲಿಯಬೇಕಾಗಿದ್ದು ಹಿಂದೂಸ್ತಾನಿ ಅಥವಾ ಉತ್ತರಾದಿಯಾಗಿದ್ದರಿಂದ ಅದರ ಬಗ್ಗೆ ನಮಗೆ ಸಲಹೆ ಸೂಚನೆಗಳನ್ನು ಕೊಡಲು ಅವರಿಗೆ ಹೆಚ್ಚಿಗೆ ಏನೂ ಗೊತ್ತಿರಲಿಲ್ಲ. ಅಲ್ಲದೆ ಯಾವುದನ್ನು ಗುರುಮುಖೇನ ಕ್ರಮಬದ್ಧವಾಗಿ ಕಲಿಯುವ ಅಭ್ಯಾಸವೇ ಇಲ್ಲದ ನನಗೆ ತಿಳುವಳಿಕೆ ಹೇಳುವುದು ಅನಗತ್ಯವಾಗಿ ಕಂಡಿರಬಹುದು ಅಣ್ಣನಿಗೆ. ಏಕೆಂದರೆ ಹಿಂದೊಮ್ಮೆ ಚಿತ್ರಕಲೆ ಕಲಿಯಲು ಎಸ್ ಎನ್ ಸ್ವಾಮಿಯವರ ಬಳಿ ಹೋಗಿ ಅವರು ಒಂದು ತಿಂಗಳೆಲ್ಲ ಬರೇ ಸರಳ ರೇಖೆ ಎಳೆಯುವುದನ್ನೇ ಅಭ್ಯಾಸ ಮಾಡಿಸಿ ನನಗೆ ತಲೆ ಕೆಟ್ಟು ಅವರ ಮನೆ ದಾರಿಯಲ್ಲಿ ಓಡಾಡುವುದನ್ನೇ ನಿಲ್ಲಿಸಿದ್ದೆ. ಅಣ್ಣ ಏಕೆಂದು ಕೇಳಿದಾಗ ಅವರು ಬರೇ ಗೀರೆಳೆಯುವುದನ್ನೇ ಒಂದು ತಿಂಗಳು ಹೇಳಿಕೊಟ್ಟರೆ ಇನ್ನು ಬಣ್ಣ ಬ್ರಷು ನನ್ನ ಕೈಗೆ ಬರಬೇಕಾದರೆ ನನ್ನ ಆಯಸ್ಸೇ ಮುಗಿದಿರುತ್ತೆ ಎಂದು ಅವರ ಮೇಲೆ ಚಾಡಿ ಹೇಳಿದ್ದೆ. ಅವರು ತುಂಬ ದೊಡ್ಡ ಕಲಾವಿದರೆಂದು ತಿಳಿದಿದ್ದ ಅಣ್ಣ ನಾನು ಅವರನ್ನೇ ದೂಷಿಸಿದ್ದು ನೋಡಿ ಸಿಟ್ಟು ಬಂದು, ನಿನ್ನ ಯೋಗ್ಯತೆಗೆ ಬೆಂಕಿ ಹಾಕ, ನಿನಗೆ ಕಲಿಯುವ ಪರಿಶ್ರಮ ಇಲ್ಲದಿದ್ದರೆ ಬಿಡು, ಆದರೆ ವಿದ್ಯೆ ಕಲಿಸಲು ಬಂದವರ ಮೇಲೆ ದೂಷಣೆ ಮಾಡುವುದನ್ನು ಮಾತ್ರ ಮಾಡಿಯೇ ಎಂದು ಉಗಿದಿದ್ದರು. ಆದ್ದರಿಂದ ಅಣ್ಣ ನಮ್ಮ ಸಂಗೀತದ ಗೀಳು ಅಪಾಯಕಾರಿಯೇನಲ್ಲವೆಂದು ತಟಸ್ಥರಾಗಿದ್ದರು. ಆದರೆ ನಮಗೆ ಸಂಗೀತದ ಗೀಳು ಅಣ್ಣ ಊಹಿಸಿದ್ದಕ್ಕಿಂತ ಆಳವಾಗಿ ಬಲವಾಗಿ ಹಿಡಿದಿತ್ತು. ಸುಮಾರು ಹತ್ತು ವರ್ಷ ಬೇರೆಲ್ಲವನ್ನೂ ಮರೆತು ಸಂಗೀತದಲ್ಲಿ ಮುಳುಗಿ ಹೋಗಿದ್ದು ನನ್ನ ಜೀವನದ ಬಹುದೊಡ್ಡ ಅಧ್ಯಾಯ. ಅದನ್ನೆಲ್ಲ ಹೇಳ ಹೊರಟರೆ ಅಣ್ಣನ ನೆನಪು ಹಿನ್ನೆಲೆಗೆ ಹೋಗುತ್ತದೆ. ಆದ್ದರಿಂದ ಅಣ್ಣನ ನೆನಪಿಗೆ ಪರೋಕ್ಷವಾಗಿಯಾದರೂ ಸಂಬಂಧಿಸಿದಷ್ಟು ನೆನಪುಗಳನ್ನು ಮಾತ್ರ ತಿಳಿಸುತ್ತೇನೆ. ಸಂಗೀತಾಭ್ಯಾಸಕ್ಕಾಗಿ ನಿರ್ಧರಿಸಿದ್ದೇನೋ ಸರಿ, ಆದರೆ ಉತ್ತರಾದಿ ಹೇಳಿಕೊಡುವವರು ಯಾರಿದ್ದಾರೆ ಮೈಸೂರಿನಲ್ಲಿ? ಆದ್ದರಿಂದ ಈ ಕುರಿತು ಸೂಕ್ತ ನಿರ್ದೇಶನವನ್ನಾದರೂ ಪಡೆಯೋಣೆಂದು ಮೈಸೂರಿನ ಬಹುದೊಡ್ಡ ವಿದ್ವಾಂಸರೊಬ್ಬರ ಬಳಿಗೆ ನಾನು ಶಾಮಣ್ಣ ಹೋದೆವು. ಇಂಥವರ ಮಗ ಎಂದು ನಾನು ಹೇಳಿದ ಕೂಡಲೇ ಅವರು ಬಹಳ ಮರ್ಯಾದೆ ಸಂತೋಷಗಳಿಂದ ಕುರ್ಚಿ ಕೊಟ್ಟು ಕೂರಿಸಿದರು. ಅಷ್ಟೇ ಅಲ್ಲದೆ ಸಂಗೀತದ ಬಗ್ಗೆ ನಮಗೆ ಕಲಿಯಬೇಕೆಂದು ಆಸಕ್ತಿ ಪ್ರಾಪ್ತವಾಗಿರುವುದೇ ನಮ್ಮ ಪೂರ್ವಜನ್ಮದ ಸುಕೃತವೆಂದು, ಸಾಧಾರಣ ಚೇತನಗಳಿಗೆ ಇಂಥ ಆಸಕ್ತಿ ಸಹ ಹುಟ್ಟುವುದಿಲ್ಲವೆಂದು ನಮ್ಮನ್ನು ಹೊಗಳಿದರು. ಆದರೆ ಉತ್ತರಾದಿ ಸಂಗೀತದ ವಿಷಯ ಎತ್ತಿದ ಕೂಡಲೇ ಅವರಿಗೆ ನಾವು ಚೆಂಗೀಸ್ ಖಾನನ ಏಜೆಂಟರುಗಳ ಥರ ಕಾಣತೊಡಗಿದೆವು. ರಾಮ ರಾಮ ಶಾಂತಂ ಪಾಪಂ ಎಂದು ಕಿವಿ ಮುಚ್ಚಿಕೊಂಡರು. ಆ ತುರುಕರ ಸಂಗೀತವನ್ನು ನೀವು ಸಂಗೀತ ಅಂತ ನನ್ನ ಗುರುಗಳ ಎದುರು ಹೇಳುತ್ತಿದ್ದೀರಲ್ಲ, ನೀವು ಎಂಥ ತಪ್ಪು ಮಾಡುತ್ತಿದ್ದೀರೆಂದು ನಿಮಗೆ ಅರಿವ ಅರಿವಾಗುತ್ತಿಲ್ಲ ಎಂದು ಅಲ್ಲೇ ನೇತು ಹಾಕಿದ್ದ ತಮ್ಮ ಗುರುಗಳ ಫೋಟೋಗೆ ಕೈ ಮುಗಿಯುತ್ತಾ, ನಿಮ್ಮನ್ನು ಯಾರು ಹೀಗೆ ದಾರಿ ತಪ್ಪಿಸಿದವರು? ನಮ್ಮ ಸನಾತನ ಸಂಸ್ಕೃತಿಯ ಪರಿಶುದ್ಧ ರೂಪ ಕರ್ನಾಟಕ ಸಂಗೀತ. ಶ್ರುತಿ ಹಿಡಿದು ಎಮ್ಮೆ ಕತ್ತೆಗಳು ಸಹ ಕೂಗುತ್ತವೆ. ಹಾಗೆಂದು ಅದನ್ನೆಲ್ಲ ಸಂಗೀತ ಎಂದು ಕರೆಯುತ್ತೀರಾ? ಮೊದಲು ನೀವು ನಿಮ್ಮ ಅಭಿಪ್ರಾಯಗಳನ್ನು ಬದಲಾಯಿಸಿಕೊಳ್ಳಿ. ನೀವು ಸಂಗೀತ ಕಲಿಯುವುದು ಬಿಡುವುದು ಬೇರೆ ವಿಷಯ, ಆದರೆ ಹಿಂದೂಸ್ತಾನಿ ಸಂಗೀತದ ವಿಷಯ ಮಾತ್ರ ಇನ್ನೆಲ್ಲೂ ಪ್ರಸ್ತಾಪಿಸಲೇಬೇಡಿರಿ ಎಂದು ನಮ್ಮ ಪರಮ ಅಜ್ಞಾನಕ್ಕೆ ಮಮ್ಮಲ ಮರುಗಿ ಬುದ್ಧಿ ಹೇಳಿದರು. ನಾನು ಶಾಮಣ್ಣ ಇಬ್ಬರೂ ಯಾವುದೋ ದುಶ್ಚಟಕ್ಕೆ ಸಿಕ್ಕಿಬಿದ್ದವರಂತೆ ಭಾವಿಸಿಕೊಂಡು ಗಾಬರಿಯಿಂದ ಅಲ್ಲಿಂದ ಗಾಬರಿಯಾಗಿ ಅಲ್ಲಿಂದ ಹೊರಬಿದ್ದೆವು. ನಾನು ಮನೆಗೆ ಬಂದವನು ಅಣ್ಣನ ಹತ್ತಿರ ಆ ವಿದ್ವಾಂಸರ ಅಭಿಪ್ರಾಯ ಹೇಳಿದೆ. ಆ ವಿದ್ವಾಂಸರ ಅಭಿಪ್ರಾಯ ಸರ್ವತಾ ತಪ್ಪು ಎನ್ನುವುದರ ಬಗ್ಗೆ ನನ್ನಲ್ಲಿ ಯಾವ ಅನುಮಾನವೂ ಇರಲಿಲ್ಲ. ಅಲ್ಲದೆ ಉತ್ತರಾದಿ ಸಂಗೀತದ ಉತ್ತರಾದಿ ಸಂಗೀತದಿಂದ ನಾನೆಷ್ಟು ಆಕರ್ಷಿತನಾಗಿದ್ದೆನೆಂದರೆ ಅದು ತುರುಕರ ಸಂಗೀತವೇ ಆದರೂ ಅದಕ್ಕೆ ಸೊಪ್ಪು ಹಾಕುವ ಸ್ಥಿತಿಯಲ್ಲಿ ನಾನಿರಲಿಲ್ಲ. ಆದರೂ ಅಣ್ಣನ ಪ್ರತಿಕ್ರಿಯೆ ತಿಳಿದುಕೊಳ್ಳುವ ಉದ್ದೇಶದಿಂದಲೇ ನಾನು ಅವರ ಅಭಿಪ್ರಾಯವನ್ನು ಹೇಳಿದ್ದು. ನಾನು ಹೇಳಿದ್ದನ್ನು ಕೇಳಿ ನಸುನಕ್ಕು, ಮೊಘಲರ ಕಾಲದಲ್ಲಿ ಪರ್ಷಿಯಾ, ಅರೇಬಿಯಾ ಸಂಸ್ಕೃತಿಗಳ ಸಂಪರ್ಕದಿಂದ ಭಾರತೀಯ ಸಂಗೀತ ಬೇಕಾದಷ್ಟು ಪಡಕೊಂಡಿರಬಹುದು. ತಮಗೆ ರುಚಿಸದ ಮಾತ್ರಕ್ಕೆ ಅದನ್ನು ತುರುಕರ ಸಂಗೀತ ಅಸ್ಪೃಶ್ಯ ಎಂದು ಸಂಗೀತದಲ್ಲೂ ಜಾತೀಯತೆ ತರುವುದರಲ್ಲಿ ಯಾವ ಅರ್ಥವೂ ಇಲ್ಲ. ಬೇರೆ ಬೇರೆ ಸಂಸ್ಕೃತಿಗಳ ಸಂಪರ್ಕದಿಂದ ಕಲಿಯುತ್ತಾ ಬದಲಾವಣೆಗೊಳ್ಳುತ್ತಾ ಹೋಗುವುದೇ ಜೀವಂತ ಸಂಸ್ಕೃತಿಯ ಲಕ್ಷಣ. ಕರ್ನಾಟಕ ಸಂಗೀತದಲ್ಲೂ ಪಿಟೀಲು ಚೌಡಯ್ಯನವರು ತಮ್ಮ ಪಿಟೀಲಿಗೆ ಎಂಟು ತಂತಿ ಹಾಕಿಕೊಂಡು ವಾದನ ಪ್ರಾರಂಭಿಸಿದಾಗ ಇದೇ ಥರ ನಮ್ಮ ಸಂಗೀತಕ್ಕೆ ಮೈಲಿಗೆ ಆಯಿತು ಎಂದು ಕೂಗಾಡಿದ ವಿದ್ವಾಂಸರು ಬೇಕಾದಷ್ಟು ಜನ ಇದ್ದರು. ಆಮೇಲೆ ಅವರ ಅಮೋಘ ಸಂಗೀತ ಕೇಳಿ ಎಲ್ಲ ತೆಪ್ಪಗಾದರು. ನಮ್ಮಲ್ಲಿ ಎಷ್ಟೋ ಜನ ಸಂಗೀತಗಾರರು, ಕಲಾವಿದರು, ವಿಜ್ಞಾನಿಗಳು ತಮ್ಮ ತಮ್ಮ ಕ್ಷೇತ್ರದಲ್ಲಿ ಅಸಾಧಾರಣ ಸಾಧನೆ ಮಾಡಿದ್ದರೂ ಜನಸಾಮಾನ್ಯಗಿರಿ ಜನಸಾಮಾನ್ಯರಿಗಿರುವಷ್ಟು ಸಹ ಕಾಮನ್ ಸೆನ್ಸ್ ಇರುವುದಿಲ್ಲ. ಮುಸ್ಲಿಮರು ನಮ್ಮನ್ನು ಗೆದ್ದು ಆಳಿದರು ಎನ್ನುವ ದ್ವೇಷಕ್ಕೆ ಔತ್ತರೇಯ ಸಂಸ್ಕೃತಿಯನ್ನೆಲ್ಲ ತುರುಕರ ಸಂಸ್ಕೃತಿ ಎನ್ನುವುದಾದರೆ ದಕ್ಷಿಣದ್ದೆಲ್ಲ ಯಾವ ಜಾತಿಯವರದು? ಬ್ರಾಹ್ಮಣರದ್ದೋ? ಚಾರಿತ್ರಿಕವಾಗಿ ನೋಡಿದರೆ ಸಹ ಇವರ ಎಲ್ಲ ಮಡಿವಂತಿಕೆಯನ್ನು ಬದಿಗೊತ್ತಿ ಯಾವು ಯಾವುದೋ ಜಾತಿಗಳಿಂದೆಲ್ಲ ಅಸಾಧಾರಣ ಕಲಾವಿದರು ಸಂಗೀತ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವುದು ಕಾಣುತ್ತದೆ. ಪರ್ಷಿಯ ಸಂಸ್ಕೃತಿಯ ಸಂಪರ್ಕದಿಂದ ಭಾರತೀಯ ವಾಸ್ತುಶಿಲ್ಪದಿಂದ ಹಿಡಿದು ಸಂಗೀತ, ಚಿತ್ರಕಲೆಗಳವರೆಗೆ ಆಗಿರುವ ಲಾಭ ಅಷ್ಟಿಷ್ಟಲ್ಲ. ಕೇವಲ ತಿಂಡಿ ತಿನಿಸುಗಳನ್ನೇ ಪರಿಗಣಿಸಿದರೂ ಜಿಲೇಬಿ, ಜಹಂಗೀರು, ದೂದ್ ಪೇಡ, ನಾನಾ ನಮೂನೆ ಹಲ್ವಗಳು ಇವೆಲ್ಲ ಮೊಘಲರು ಬರುವುದಕ್ಕೆ ಮೊದಲು ಎಲ್ಲಿದ್ದುವು? ಇವೆಲ್ಲ ಪರ್ಷಿಯಾದಲ್ಲೂ ಇಲ್ಲದಿರಬಹುದು. ಆದರೆ ಆ ಸಂಸ್ಕೃತಿಯ ಪ್ರಭಾವದಿಂದ ನಮ್ಮಲ್ಲೇ ಇವೆಲ್ಲ ರೂಪುಗೊಂಡವು. ಅದನ್ನೆಲ್ಲ ತಿರಸ್ಕರಿಸುವುದಕ್ಕೆ ಸಾಧ್ಯವೂ ಇಲ್ಲ, ಸಾಧುವೂ ಅಲ್ಲ. ಪರಕೀಯ ಪ್ರಭಾವಕ್ಕೆ ಹೆದರಿ ಮಡಿವಂತಿಕೆ ತೋರಿಸಿದರೆ ಕರ್ನಾಟಕ ಸಂಗೀತಕ್ಕೆ ಉಳಿಗಾಲವೇ ಇಲ್ಲವೆನ್ನುವುದು ಆ ವಿದ್ವಾಂಸರಿಗೆ ಗೊತ್ತಿಲ್ಲ ಅಷ್ಟೆ ಎಂದು ಹೇಳಿ ಅಣ್ಣ ವಿಷಾದದಿಂದ ನಿಡುಸುಯ್ದರು. ಸಂಗೀತ ಕಲಿಯುವುದಕ್ಕೆ ಮೊದಲೇ ನಮಗೆ ಸಂಗೀತ ಕ್ಷೇತ್ರದಲ್ಲಿನ ದ್ವೇಷಾಸೂಯೆಯ ವಾತಾವರಣ ಪರಿಚಯ ಆಗತೊಡಗಿತು. ಪ್ರತಿಯೊಬ್ಬ ಸಂಗೀತಗಾರನೂ ಸಂಗೀತವನ್ನು ಕಡೆಗಣಿಸಿ ಗಾಸಿಪ್ಗಳಲ್ಲಿ ಮುಳುಗಿರುತ್ತಿದ್ದ. ಒಂದು ದಿನ ಅಣ್ಣ ಮನೆಯ ಮುಂದುಗಡೆ ವರಾಂಡದಲ್ಲಿ ಪತ್ರಿಕೆ ಓದುತ್ತಾ ಕುಳಿತಿದ್ದವರು ಎತ್ತಲೋ ಹೋಗುತ್ತಿದ್ದ ನನಗೆ ಅಲ್ಲಿದ್ದ ಇನ್ವಿಟೇಷನ್ ಕಾರ್ಡ್ ಒಂದನ್ನು ತೋರಿಸುತ್ತಾ, ಏನಯ್ಯ ಇದು, ಕಡಿದಾಳು ಶಾಮಣ್ಣನ ದಂತವಾದ್ಯ ಅಂತ ಇದೆಯಲ್ಲ, ಇದು ಯಾವ ವಾದ್ಯ, ಹೇಗೆ ಬಾರಿಸುತ್ತಾನೆ? ಸರೋದ್, ಸಿತಾರ್ ಕಲಿಯುತ್ತೇವೆ ಅಂತ ಓಡಾಡುತ್ತಿದ್ದೀರಿ, ಈಗ ನೋಡಿದರೆ ದಂತವಾದ್ಯ ಅಂತ ಪ್ರಿಂಟು ಮಾಡಿದ್ದಾರಲ್ಲ ಎಂದು ಆಶ್ಚರ್ಯಚಕಿತರಾಗಿ ಕೇಳಿದರು. ನನಗೆ ಶಾಮಣ್ಣನ ದಂತವಾದ್ಯದ ವಿಚಾರ ಗೊತ್ತಿದ್ದರೂ ಅದರಲ್ಲಿ ಇವರು ಕಚೇರಿ ನಡೆಸುವಷ್ಟು ಮುಂದುವರೆದಿದ್ದು ನೋಡಿ ಅಚ್ಚರಿಯಾಗಿ ಆ ಆಮಂತ್ರಣ ಪತ್ರಿಕೆ ತಗೊಂಡು ನೋಡಿದೆ. ಯುವರಾಜ ಕಾಲೇಜಿನ ಯಾವುದೋ ಒಂದು ಸಮಾರಂಭದಲ್ಲಿ ಶಾಮಣ್ಣನ ಸಂಗೀತದ ಪ್ರೋಗ್ರಾಂ ಅಚ್ಚಾಗಿತ್ತು. ಅಣ್ಣ ವೈಸ್ ಚಾನ್ಸಲರ್ ಆಗಿದ್ದರಿಂದ ಸಂಪ್ರದಾಯದಂತೆ ಅವರಿಗೂ ಇನ್ವಿಟೇಷನ್ ಕಳಿಸಿದ್ದರು. ಅಣ್ಣನಿಗೆ ಶಾಮಣ್ಣನ ದಂತವಾದ್ಯದ ವಿಚಾರ ಹೇಳಿದೆ. ಕೇಳಿ ಗಟ್ಟಿಯಾಗಿ ನಕ್ಕರು, ಕುತೂಹಲ ವ್ಯಕ್ತಪಡಿಸಿದರು. ಶಾಮಣ್ಣನ ಸಂಗೀತದ ಗೀಳು ಹೇಗಿತ್ತೆಂದರೆ ಸದ್ದು ಹೊರಡಿಸಬಹುದಾದ ಏನೇನು ಸಿಕ್ಕರೂ ಅದರಲ್ಲಿ ಏನಾದರೂ ಸಂಗೀತ ಬಾರಿಸಲು ಸಾಧ್ಯವೇ ಎಂದು ಪ್ರಯತ್ನಿಸುತ್ತಿದ್ದರು. ಅವರ ಲೇಟೆಸ್ಟ್ ಪ್ರಯೋಗ ಎಂದರೆ ಬೆರಳಿನಿಂದ ಹಲ್ಲಿಗೆ ಕಟಕಟ ಕುಟ್ಟುತ್ತಾ ಘಟಂ ರೀತಿ ಸದ್ದು ಹೊರಡಿಸುವುದು. ಆದರೆ ಹಾಗೆ ಕುಟ್ಟುತ್ತಾ ಬಾಯಿಯ ಸುತ್ತಳತೆಯನ್ನು ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಮಾಡುವುದರ ಮೂಲಕ ಹಲ್ಲು ಕಟ್ಟುವ ಟಕಟಕ ಸದ್ದಿನಲ್ಲಿ ಅನೇಕ ವೈವಿಧ್ಯತರ ಶಬ್ದಗಳನ್ನು ಹೊರಡಿಸಬಹುದು ಎಂದು ಕಂಡುಕೊಂಡರು. ಹಾಗೆ ಪ್ರಯತ್ನಿಸುತ್ತಾ ನಿಧಾನವಾಗಿ ಒಂದು ದಿನ ಮೇರಾ ಜೂತಾ ಹೈ ಜಪಾನಿ ಎಂಬ ಸಿನಿಮಾ ಹಾಡನ್ನು ಅನುಕರಣೆ ಮಾಡೇ ಬಿಟ್ಟರು. ಸಿನಿಮಾ ಪ್ರೇಮಿಗಳಾದ ಹಾಸ್ಟೆಲ್ ಹುಡುಗರಿಗೆಲ್ಲ ಥ್ರಿಲ್ಲೋ ಥ್ರಿಲ್ಲು. ಅಯ್ಯಯ್ಯೋ, ಶಾಮಣ್ಣೋರು ಹಲ್ನಾಗೆ ಹಾಡು ಬಾರಿಸ್ತಾರಂತೆ ಕಣಲೇ ಎಂದು ಎಲ್ಲರೂ ಶಾಮಣ್ಣನ ರೂಮಿಗೆ ನುಗ್ಗಿದರು. ಶಾಮಣ್ಣನ ಹಲ್ಲುಗಳಿಗೆ ಪುರುಸೊತ್ತೇ ಇಲ್ಲ. ಶಾಮಣ್ಣನ ಪ್ರತಿಭೆಯನ್ನು ಕಂಡು ತಲೆದೂಗಿದ ಕೆ ಎಸ್ ಶ್ರೀನಿವಾಸ್ ಈ ಸಂಗೀತಕ್ಕೆ ಹಲ್ಲಿನಲ್ಲಿ ಹಾಡು ಬಾರಿಸುವುದು ಎಂದೆಲ್ಲ ಕರೆಯುವುದು ಸರಿಯಲ್ಲ ಎಂದು ದಂತವಾದ್ಯ ಎಂದು ವಿದ್ಯುಕ್ತವಾಗಿ ನಾಮಕರಣ ಮಾಡಿದರು. ಯುವರಾಜ ಕಾಲೇಜಿನ ಸಮಾರಂಭದಲ್ಲಿ ನೀವೊಂದು ಕಚೇರಿ ಕೊಡಲೇಬೇಕು ಎಂದು ಹಾಸ್ಟೆಲಿನಲ್ಲಿದ್ದ ಯುವರಾಜ ಕಾಲೇಜಿನ ಅಭಿಮಾನಿಗಳೆಲ್ಲ ಶಾಮಣ್ಣನನ್ನು ಪೀಡಿಸಿದರು. ಹಾಗಾಗಿ ಯುವರಾಜ ಕಾಲೇಜಿನಲ್ಲಿ ಶಾಮಣ್ಣನ ದಂತವಾದ್ಯ ಕಚೇರಿ ಏರ್ಪಾಡಾಗಿ ಅದು ಹೇಗೋ ಅಣ್ಣನ ಕೈ ಸೇರಿತ್ತು. ಯುವರಾಜ ಕಾಲೇಜಿನಲ್ಲಿ ಶಾಮಣ್ಣನ ದಂತವಾದ್ಯ ಪ್ರಚಂಡ ಯಶಸ್ಸು ಗಳಿಸಿತು. ಆಗ ಸೀಬಯ್ಯನವರು ಯುವರಾಜ ಕಾಲೇಜಿನ ಪ್ರಿನ್ಸಿಪಾಲರಾಗಿದ್ದರು. ಸಭೆಗೆ ಅವರದೇ ಅಧ್ಯಕ್ಷತೆ. ಈಗ ಶಾಮಣ್ಣನವರಿಂದ ದಂತವಾದ್ಯ ಸಂಗೀತ ಎಂದು ಅವರು ಮೈಕಿನಲ್ಲಿ ಹೇಳಿದ ಕೂಡಲೇ ಶಾಮಣ್ಣ ವೇದಿಕೆ ಹತ್ತಿದರು. ಕೈಯಲ್ಲಿ ಯಾವ ವಾದ್ಯವೂ ಇಲ್ಲದೆ ವೇದಿಕೆ ಹತ್ತುತ್ತಿದ್ದ ಅವರತ್ತ ಸೀಬಯ್ಯನವರು ಸಿನಿಕಮೋರೆ ಮಾಡಿಕೊಂಡು ನೋಡಿದರು. ಶಾಮಣ್ಣನಿಗೂ ಸಂಕೋಚ ಗಾಬರಿಗಳಿದ್ದುವು. ಮೈಕಿನ ಹತ್ತಿರ ಹಲ್ಲು ಕಿರಿದು ಶಾಮಣ್ಣ ಮೇರಾ ಜೂತಾ ಹೈ ಜಪಾನಿ ಹಾಡಿನ ಮೊದಲ ಚರಣ ಬಾರಿಸಿದ ಕೂಡಲೇ ಚಪ್ಪಾಳೆಯ ಸುರಿಮಳೆ ಶುರುವಾಯಿತು. ಹೊರಗಡೆ ಸಾಧಾರಣವಾಗಿ ಕೇಳುತ್ತಿದ್ದ ಶಾಮಣ್ಣನ ಹಲ್ಲು ಕುಟ್ಟುವ ಸದ್ದು ಮೈಕಿನ ಹತ್ತಿರದಲ್ಲಿ ಕುಟ್ಟಿದಾಗ ಅದ್ಭುತವಾಗಿ ಕೇಳುತ್ತಿತ್ತು. ಅಲ್ಲದೆ ಬಾಯಿಯ ಸುತ್ತಳತೆಯನ್ನು ಹೆಚ್ಚು ಕಡಿಮೆ ಮಾಡಿ ಅವರು ಸದ್ದಿನಲ್ಲಿ ತರುತ್ತಿದ್ದ ಏರಿಳಿತ ಬಹಳ ಸ್ಪಷ್ಟವಾಗಿ ಕೇಳುತ್ತಿತ್ತು. ಅನೇಕ ಹುಡುಗರು ಶಾಮಣ್ಣ ಹಾಡು ಬಾರಿಸಿದಂತೆ ಮೆಲುದನಿಯಲ್ಲಿ ಹಾಡನ್ನು ಹೇಳತೊಡಗಿದರು. ಶಾಮಣ್ಣನ ಕಚೇರಿ ಮುಗಿಯುತ್ತಿದ್ದ ಹಾಗೆ ಸಭಾ ಮರ್ಯಾದೆಯನ್ನು ಗಾಳಿಗೆ ತೂರಿ ಎಲ್ಲರೂ ವೇದಿಕೆಯತ್ತ ನುಗ್ಗಿದರು. ಎಲ್ಲರಿಗೂ ಶಾಮಣ್ಣನ ಸಂಗೀತದ ಸುಶ್ರಾವ್ಯತೆಗಿಂತ ಹೆಚ್ಚಾಗಿ ಹಲ್ಲಿನಿಂದ ಸದ್ದು ಹೊರಡಿಸುತ್ತಾರಲ್ಲ ಎನ್ನುವ ಅಚ್ಚರಿ. ಎಲ್ಲರೂ ಇನ್ನೊಂದು ಬಾರಿಸಿ, ಮತ್ತೊಂದು ಬಾರಿಸಿ ಎಂದು ಶಾಮಣ್ಣನಿಗೆ ದುಂಬಾಲು ಬಿದ್ದರು. ಸಭೆ ಮುಂದುವರಿಸಲು ಸೀಬಯ್ಯನವರಿಗೆ ಸಾಕು ಬೇಕಾಗಿ ಹೋಯಿತು. ಶಾಮಣ್ಣ ಮಾರನೇ ದಿನದಿಂದಲೇ ಇಡೀ ಯೂನಿವರ್ಸಿಟಿಯಲ್ಲಿ ಪ್ರಖ್ಯಾತ ವ್ಯಕ್ತಿಯಾಗಿ ಹೋದರು. ಎಲ್ಲ ಕಾಲೇಜಿನ ಎಲ್ಲ ಫಂಕ್ಷನ್ನುಗಳಿಗೂ ನೀವು ಬರಲೇಬೇಕು ಎಂದು ಹುಡುಗರು ಶಾಮಣ್ಣನಿ ಶಾಮಣ್ಣನ ರೂಮಿಗೆ ಬಂದು ಪೀಡಿಸತೊಡಗಿದರು. ಶಾಮಣ್ಣ ತಮಾಷೆಗೆ ಪ್ರಾರಂಭಿಸಿದ ದಂತವಾದ್ಯ ದೊಡ್ಡ ತಲೆನೋವಾಗಿ ಪರಿಣಮಿಸಿತು. ದಾರಿ ದಾರಿಯಲ್ಲಿ ಹುಡುಗರು ಶಾಮಣ್ಣನನ್ನು ನಿಲ್ಲಿಸಿಕೊಂಡು ಅದು ಹೇಗೆ ಬಾರಿಸುತ್ತೀರಾ ಚೂರು ತೋರಿಸಿ ಎಂದು ಪೀಡಿಸತೊಡಗಿದರು. ದುರ್ದೈವವೆಂಬಂತೆ ಶಾಮಣ್ಣ ಹಲ್ಲಿಗೆ ಕಟಕಟ ಹೊಡೆದು ಹೊಡೆದು ಹಲ್ಲು ನೋವು ಸಹ ಶುರುವಾಯಿತು. ಹಲ್ಲಿಗೆ ತಣ್ಣೀರು ತಾಗಿಸಿದರೆ ಕಣ್ಣಲ್ಲಿ ನೀರು ಬರುವಷ್ಟು ನೋಯುತ್ತದೆ ಎಂದು ಶಾಮಣ್ಣ ಹೇಳುತ್ತಿದ್ದರು. ಅಭಿಮಾನಿಗಳಿಗೆಲ್ಲ ಇರುವುದು ಸಂಗೀತದ ಬಗ್ಗೆ ಆಸಕ್ತಿಯೂ ಅಲ್ಲ, ಅಭಿರುಚಿಯೂ ಅಲ್ಲ. ಹಲ್ಲಿನಿಂದ ಹಾಡು ಬಾರಿಸುತ್ತಾನಲ್ಲ ಎನ್ನುವ ಕುತೂಹಲ ಮಾತ್ರ ಎಂದು ಶಾಮಣ್ಣನಿಗೂ ಅರಿವಾಯ್ತೋ ಏನೋ, ದಂತವಾದ್ಯ ಬಾರಿಸುವುದನ್ನು ಇದ್ದಕ್ಕಿದ್ದ ಹಾಗೆ ಶಾಶ್ವತವಾಗಿ ನಿಲ್ಲಿಸಿಬಿಟ್ಟರು. ಇದರಿಂದಾಗಿ ಅಣ್ಣನಿಗೆ ಶಾಮಣ್ಣನ ದಂತವಾದ್ಯ ಕೇಳುವ ಅವಕಾಶವೇ ಸಿಕ್ಕಲಿಲ್ಲ. ಒಂದು ಸಾರಿ ಈ ಬಗ್ಗೆ ಅದೇನೋ ಎಂದು ಒಂದು ಸಾರಿ ಈ ಬಗ್ಗೆ ಅದೇನು ಎಂದು ಶಾಮಣ್ಣನನ್ನು ಕೇಳಿಯೂ ಕೇಳಿದ್ದರು. ಆದರೆ ಶಾಮಣ್ಣ ಸಂಕೋಚದಿಂದ ಹಲ್ಲು ನೋವಿನ ನೆವ ಹೇಳಿ ತಲೆ ತಪ್ಪಿಸಿಕೊಂಡರು. ಶಾಮಣ್ಣನ ದಂತವಾದ್ಯದ ಬಗ್ಗೆ ಇಷ್ಟೊಂದು ಪ್ರೀತ್ಯಾದರಗಳನ್ನು ಪ್ರಕಟಿಸಿದ ಹಾಸ್ಟೆಲ್ ಹುಡುಗರೆಲ್ಲ ಮುಂದೆ ಕೆಲವೇ ದಿನಗಳಲ್ಲಿ ಶಾಮಣ್ಣವರ ರೂಮಿನಲ್ಲಿ ಶಾಸ್ತ್ರೀಯ ಸಂಗೀತ ಅಭ್ಯಾಸ ಶುರು ಮಾಡಿದ ಕೂಡಲೇ ನನ್ನನ್ನು ಶಾಮಣ್ಣನನ್ನು ಅಲ್ಲಿಂದ ಉಚ್ಚಾಟಿಸಬೇಕೆಂದು ವೈಸ್ ಚಾನ್ಸಲರ್ವರೆಗೂ ದೂರು ಒಯ್ಯಬೇಕಾಗಿ ಬಂದಿದ್ದು ಮಾತ್ರ ವಿಚಿತ್ರ ವಿರೋಧಾಭಾಸವೆಂದು ಹೇಳಬಹುದು. ಇಲ್ಲಿಗೆ ಈ ಅಧ್ಯಾಯ ಮುಕ್ತಾಯವಾಯಿತು. ಧನ್ಯವಾದಗಳು.